ಏ ಸ್ಟಾಪ್ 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 ಸ್ಟಾಪ್, ನಿಂತ್ಕೊಳ್ರಿ. ಏ ಏ ನವೀನಣ್ಣ, ಏ ಏ ನವೀನಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏ ಒಂದ್ ನಿಮಿಷ, ಆಟ ಆಡ್ತಿರೋದ್ ಬಿಟ್ಟು ಯಾಕ್ರೋ ಎಲ್ಲ ನಿಂತಿರೋದು? ಯಾರು? ಏ ಏ ಆವಾಗ್ಲಿಂದ ಚಿಕ್ಕ ಹುಡುಗರೆಲ್ಲ ಆಡೋರು ನಿಮ್ ತರನೇ ಆಡಿದ್ರ? ಏ ಯಾಕೋ ಕೊಡ ಒಂದ್ ಬಲೂನ್. ಏ ಒಂದ್ ನಿಮಿಷ ಸುಮ್ನೆ ನಿಂತ್ಕೊಳ್ರಿ ಎಲ್ಲ. ಏ ನಿಂತ್ಕೊಳ್ರಿ ಎಲ್ಲ. ಏ ಮೊದ್ಲಿಂದ ಅಲ್ಲ, ನಿಂತ್ಕೊಳ್ರಿ ಇಲ್ಲಿ. ಒಂದ್ ನಿಮಿಷ, ಒಂದ್ ನಿಮಿಷ ನಿಂತ್ಕೊಳ್ರಿ ಇಲ್ಲಿ. ಏ ಬಲೂನ್ ಇಲ್ವಾ ಸಂಜು? ಏ ಸಂಜು ಬಲೂನ್ ಇಲ್ವಾ? ಎಲ್ಲ ಖಾಲಿನಾ? ಏ ಪಾಪ ಹುಡ್ಗನ್ ಮೋಸ ಮಾಡೋರೆ ಕಣೋ. ಹಾ ಇವಾಗ ಇರೋರ್ ನಿಂತ್ಕೊಳ್ರಿ ಹೋಗ್ಲಿ. ಏ ನಿನಗೆ ಸ್ಪೆಷಲ್ ಪ್ರೈಸ್ ಐತೆ ಬಿಡು. ಏ ಅವನ ಹೆಸ್ರೇನು ಅವನು?
ನಟ ನಟ.
ಅವನ ಹೆಸ್ರೇನು? ಏ ನಟರಾಜಗ್ ಸ್ಪೆಷಲ್ 10 ಬಲೂನ್ ಬೆಳಗಿಗೆ.
ನಟ. ಓ.
ಏ ಬಲೂನ್ ಸಿಕ್ತು, ಇವಾಗ ಆಡ್ರಿ ಬೇಗ. ಅಣ್ಣ ನಿನ್ ಬಲೂನ್ ಏನ್ ಮಾಡ್ದೆ? ಏ ಹಂಗೆಲ್ಲ ಕೊಡಂಗಿಲ್ಲಪ್ಪ.
ಏ
ಏ ಸೀರಿದು ಮೋಸ ಆಗೈತಂತ್ರಪ್ಪ. ಸರಿ ಆಯ್ತು, ಇವಾಗ ನೀವು 5 ಜನ ಇದ್ದೀರಲ್ಲ ಆಡ್ರಿ. ನೆಕ್ಸ್ಟ್ ನಾಳೆ ಒಂದ್ಸಲಿ ಆಡಿಸ್ತೀವಿ.
ಅಮ್ಮ ತಗ, ಅಮ್ಮ ತಗ, ಸಿರಿಗ್ ಇದನ್ ಕೊಡು ಬಲೂನು.
ಈಗ ಆಡ್ರಿ. 3 2 1 ಸ್ಟಾರ್ಟ್.
ಊತ್ ಕೊಡು. ಏ ಇರ್ರಿ, ಅವನು ಆಡ್ಲಿ.
ಏ ನವೀನಣ್ಣ ನೀನ್ ಗಬ್ರಾಡ್ಬೇಡ.
ಏ ಆ!
ನವೀನಣ್ಣ ಅವರು ಬಹಳ ಕಷ್ಟಪಟ್ಟು ಔಟ್ ಆಗಿದ್ದಾರೆ. ಎಲ್ಲರೂ ಚಪ್ಪಳೆ ಹೊಡೀರಿ. ನಟರಾಜು, ಮೋಟಿಯಣ್ಣ, ಲಕ್ಷ್ಮೀಕಾಂತ್, ಅವನ್ ಯಾರ ಹೆಸರು ಗೊತ್ತಿಲ್ಲ, ನರಸಿಂಹರಾಜು ಅವರು 4 ಜನ ಇದ್ದಾರೆ.
ನರಸಿಂಹರಾಜು.
ಅವ್ರ ಬಲೂನ್ ಅವರು ಪ್ರೊಟೆಕ್ಟ್ ಮಾಡ್ಕಂತವ್ರೆ.
3 2 1 ಸ್ಟಾರ್ಟ್. ಬೇಗ ಆಡ್ರಿ. ಏ ಆ ಕಡೆ ಆ ಕಡೆ ಆಡ್ರಣ, ಕಿತ್ತೋಗುತ್ತೆ. ನವೀನಣ್ಣ ಡಿಸಪಾಯಿಂಟ್ ಆಗ್ಬೇಡ. ಏ ಬಿಡೋಣ, ಸೋತಿರೋದಕ್ಕೇನೋ ಒಂದು ಹೇಳ್ಬಾರ್ದು. 3 2 1 ಸ್ಟಾರ್ಟ್. ಏ ಅಣ್ಣ ತಮ್ಮ, ಇಲ್ಲೂ ಅಣ್ಣ ತಮ್ಮನ್ ಕಾಂಪಿಟೇಷನ್. ಲೇ ಬರ್ರೋ ಫಸ್ಟ್ ಇವ್ರದ್ದು ಹೊಡ್ದಾಕ್ರಿ.
ಏ ಒಳಿಗ್ ಬರ್ರೋ.
ಏ ಬೇಗ ಆಡ್ಬೇಕಪ್ಪ, ಟೈಮಿಂಗ್ಸ್ ಇಡ್ತೀವಿಲ್ಲ ಅಂದ್ರೆ. ಏ ಸಂಜೆಗ್ ಬಲೂನ್ ಕೊಟ್ಟಿದ್ರಾ? ನಿಂದು ಹೊಡ್ದೋಯ್ತಾ ಬಲೂನು? ರೋಚಕ ಪಂದ್ಯ. ಅಲ್ಲಿ ತಮ್ಮ ಡಿಫೆಂಡ್ ಮಾಡ್ತಾವನೆ, ಇಲ್ಲಿ ಅಣ್ಣ ಡಿಫೆಂಡ್ ಮಾಡ್ತಾವನೆ. ಹೋಯ್ತು ಹೋಯ್ತು ಹೋಯ್ತು. ಮೋಟಿ ಅಣ್ಣ ಬಹಳ ನಿರಾಶೆಯಿಂದ ಸೋತಿದ್ದಾರೆ. ಎಲ್ಲರೂ ಒಂದ್ ಚಪ್ಪಾಳೆ ಹಾಕ್ರಿ. ಈಗ ಅಣ್ಣ ತಮ್ಮ ಸೇರ್ಕೊಂಡು ನಮ್ ಘಟ ಲಕ್ಷ್ಮೀಕಾಂತನ್ ಸೋಲಿಸ್ತಾರ ನೋಡೋದ.
ಮೂವರು ಅಣ್ಣ ತಮ್ಮಂದಿರು. ಓ
ಲಕ್ಷ್ಮೀಕಾಂತ್ ಅವ್ರು ಇನ್ವಿಟೇಷನ್ ಕಳ್ಸವ್ರೆ, ಹೋಗ್ರು.
ಏ ಲೈನ್
ಕಾಂತ ಕಲ್ಕಿ ಅವರು ರೊಚ್ ಕೇಳ್ಬಾರ್ದು ಅಂತ ವಿನಂತಿ. ಕಾಂತ 8 ರೋಚಕ ಪಂದ್ಯ. ನಟರಾಜು ಅವರು ತುಂಬಾ ನಟನೆ ಮಾಡ್ತಿದ್ದಾರೆ ಬಾಲ್ ಉಳಿಸ್ಕೊಳಕ್ಕೆ.
ಓ
ನರಸಿಂಹ ಅವರು, ನರಸಿಂಹರಾಜು ಅವರು ನರಸಿಂಹ ಅವತಾರ ತಾಳ್ತಾ ಇಲ್ಲ ಯಾಕೋ.
ಎದ್ದಿದ್ದಾರೆ.
ಕಾಂತ ಅವ್ರು ಯಾಕೋ ಗೇಮ್ ಚೆನ್ನಾಗ್ ಆಡ್ತಿಲ್ಲ, ಈಗ ಆಡ್ತಾವ್ರೆ.
ಕಪಲ್ನರಿ ಒಡಿಯೋ.
ಪಾಪ ಹುಡುಗರಿಗೆ ನೋವಾಗ್ಬಾರ್ದು ಅಂತ ನಿಧಾನ ಕಾಡಿಸ್ತವ್ರೆ. ಇವ್ರು ಕಬಡ್ಡಿ ಕಬಡ್ಡಿ ಆಡ್ತಾವ್ರ, ಬಲೂನ್ ಓಡಾಕ್ತಾವ್ರ, ಗೊತ್ತಾಗ್ತಾ ಇಲ್ಲ. ಸ್ಟಾಪ್ ಸ್ಟಾಪ್, ರೌಂಡ್ ಹಾಕ್ರಿ ಫಸ್ಟ್. ಜೂಟ್ ಪಡ್ಸ್ ಆಟ ಆಡ್ತಿದ್ದೀರಾ ಇಲ್ಲಿ? ಓಹೋ.
ಎಲ್ಲ ಮೂವರ್ಗೂ ಕೈ ಉದ್ದಕ್ಕವೆ ಬಾಲ್ ಹಿಂದ್ಕಿಂತಾರೆ.
ಯುವಿ ಅವರ ಒತ್ತಾಯದ ಮೇರೆಗೆ ಇದಾದ್ಮೇಲೆ ನೆಕ್ಸ್ಟ್ ನೋಡೋಣ ಕಬಡ್ಡಿ. ಅಣ್ಣ ಬಹಳ ದೊಡ್ಡ ರೌಂಡ್ ಆಗ್ತಿದ್ಯಾ ಬಿಡೋಣ.
ಏ ಹತ್ತ ಸಾಕ ಮಂಜ ನೋಡ, ಅಲೆ ಇಲ್ಲಿ ಎಳ್ದಾಡ್ ಬಿಚ್ಕೊಂಡೈತೆ.
ಅಯ್ಯೋ ಎಂತದೋ ಕಾವ್ಯಂಗ್ ಕಪ್ಪೆರೈಸ್ಬೇಕಂತೆ.
ನೀನು
ಹಿಂದೆವಾ ಏ ಗೆದ್ದೋರ್ಗೆ ಏನ್ ಕೊಡ್ತೇನೆ?
ಏನ್ ಕೊಡ್ತೀಯಾ? ದೊಡ್ಡ ವಡೆ ಕೊಡ್ತಾನಂತ ಅವನು.
ತೊಟ್ಟಿಕೆರೆ ತಟ್ಟೆ ಇಡ್ಲಿ ಕೊಡ್ತಾನೆ.
ಈಚೆ ಹೋದ್ರೆ ಏನು ಇಲ್ಲ ಹಂಗಂತ ಈಚೆ ಆಗ್ಲ ಸುಮ್ನೆ ಹೋಗ್ಬೇಡ್ರಿ. ಬಿಂದು ಸೆಲ್ಫ್ ಔಟ್ ಆದ್ಲಲ್ಲ ಹಂಗೆ. ಏ ಹಂಗೆ ಅಣ್ಣ ತಳ್ಳಿದ್ರಲ್ಲ ಪೋಲ್ ಬೇಡ, ಓಡಾಕ್ಬೇಕಷ್ಟೇ. ಏ ತಳ್ದವ್ರು ಏ ನೋಡೋಣ ತಳ್ಳ ಕಂತ ತಳ್ಳಾಡಂಗಿಲ್ಲ.
ತಳ್ಳದ್ರೆ ತಳ್ದವ್ರ ಔಟ್, ತಳ್ಳದ್ರೆ ತಳ್ದವ್ರೆ ಔಟ್. Start start start. ಬೇಗ ಆಡ್ರೋ, ಹೊಟ್ಟೆ ಮಾಡೋಣ, ಹೊಟ್ಟೆ ಹಸಿತೈತಿ.
ಮತ್ ಕಪ್ಪೆ ರೈಸ್ ಯಾವಾಗ ಆಡಿಸ್ತೀಯೋ? ಊಟ ಮಾಡಕ್ ಹೋಗೋದ್ ಕಪ್ಪೆ ರೈಸ್ ಯಾವಾಗ ಆಡಿಸ್ತೀಯ?
ಇವ್ರು ಏನು ಇದನ್ನೇ ಮಾಡ್ತಾರೆ.
ಅವಣ್ಣ ಎದ್ದೋತೈತೆ.
ನಾಳೆಗ್ ಬಾವಾಗ್ರಪ್ಪ ಸಾಕು, 11 ಗಂಟೆ ಆಯ್ತು. ಗುಂಡ ಔಟು, ಗುಂಡ ಔಟು, ಗುಂಡ ಔಟು, ಗುಂಡ ಔಟು, ಇಲ್ಲ ಗುಂಡ ಔಟು. ಮಾಫಿ ಅಂದ್ರೆ ನನಗೂ ಕೊಡ್ರಪ್ಪ ಮಾಫಿ. ಇನ್ನೊಂದು ಬಲೂನ್ ಕೊಡ್ರಯ್ಯ ನನಗೆ, ಒಳಗ್ ಬರ್ತೀನಿ.
ಈಚೆ ಹೋದ್ರೆ ಔಟ್.
ಆಯ್ತಪ್ಪ.
ಏ ಲೈನ್ ಇಂದ ಪೂರ್ತಿ ಬಾಡಿ ಆಚೆ ಬಂದ್ರೆ ಔಟ್. ಅವ್ನ ಆಚೆ ಬಂದ್ರೆ
ಇವಾಗ ಮೂವರು ಔಟು ಅಂತ ಹೇಳ್ರಿ ಎಲ್ಲಾರುನು.
ಏ ದೂಪ ಚೆನ್ನಾಗಿರಲ್ಲ ಗೇಮ್.
ಅಲ್ಲ, ಮೂವರು ಅಷ್ಟ್ರೊಳಗ ಆಡಕ್ ಆಗ್ತದ ಅವ್ರು?
ಆಡ್ರ ಆಡ್ರ, ಬೇಗ ಹೊಡೀರ ಬಲೂನು,
ಏ ಹೆಂಗನ ಮಾಡ್
ಬೇಗ ಮಾಡ್ರಪ್ಪ.
ಅವ್ರು ಎಲ್ಲ ಮೂವರು ಮಾರ್ಗಾಲು.
ನೋಡ್ರ ಇವನು ಲವ್ ನರಸಿಂಹರಾಜು ಆಚೆ ಬರ್ತಿದ್ಯಾ ಕಣ ನೀನು, ಲೈನ್ ಎಲ್ಲ ಐತೋ,
ಅದೇನೆ.
ಏ ಬಿಡೋಣ,
ಬೇಗ ಮಾಡ್ರ. ಏ ಇಲ್ಲೇನು ಏನ್ ಗೋಲ್ಡ್ ಮೆಡ್ಲ್ ಕೊಡ್ತೀವೇನ? ಗೋಲ್ಡ್ ಮೆಡ್ಲ್ ಯಾರಿಗೂ ಕೊಡಲ್ಲಪ್ಪ ನಾವು.
ಸುಮ್ನೆ ನಿಂತ್ಕೊಂಡ್ರೆ ಔಟು. ಟಚ್ ಮಾಡ್ತಿರ್ಬೇಕು.
ಬೇಗ ಆಡ್ರಪ್ಪ, ಏ ಬೇಗ ಆಡ್ರೋ. ಅಯ್ಯೋ
ಔಟ್ ಇಲ್ಲ ಅಂತ ಹೇಳಿರೋದು, ಬಲೂನ್ ಹೊಡಿಬೇಕಷ್ಟೇ.
ಓ ಅಂಜಲಿ,
ಹ್ಮ್.
ಓ ಕಪ್ಪಲ್ನರಿ
ಆಡ್ರ ಆಡ್ರ ಆಡ್ರ,
ಏ ಲೈನ್ ಲೈನ್.
ಹೊಡೀರ ಹೊಡೀರ ಬೇಗ.
ಹೊಡೀರ.
ಹಿಂದ್ಗಡೆ ಇರೋರು ಯಾರು ಹಿಡ್ಕೊಂಡು ಇಚ್ಚಿಕ್ರು,
ಓ ನಟ.
ನೀವೇ ಹೊಡೆದಾಕ್ರೆ ಎಲ್ಲ ಇದನ್ನು ಮಾಡ್ತಾ ಇದ್ದೀರಾ.